ಗುಂಡ್ಲುಪೇಟೆ ಪೊಲೀಸ್ ಠಾಣೆಯ ಆವರಣದಲ್ಲಿ ವಿಶ್ವ ಪರಿಸರ ದಿನದ ಅಂಗವಾಗಿ ಸಸಿ ನೆಡುವ ಕಾರ್ಯಕ್ರಮ ಸಂಪೂರ್ಣವಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ಕರ್ನಾಟಕ ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘ, ಪೊಲೀಸ್ ಇಲಾಖೆ, ಮಾನವ ಬಂಧುತ್ವ ವೇದಿಕೆ ಹಾಗೂ ಇತರ ಸಂಘಟನೆಗಳು ಹಮ್ಮಿಕೊಂಡಿದ್ದವು.
ಏನು ಮಾಡ್ತಿದ್ಯಾ? ವಿಡಿಯೋ ಮಾಡ್ತಿದ್ಯಾ?
ಸಹಾಯಕ ಅರಣ್ಯ ಸಂರಕ್ಷಣಾ ಅಧಿಕಾರಿ ಸುರೇಶ್ ಕುಮಾರ್ ಮಾತನಾಡಿ, ಪ್ಲಾಸ್ಟಿಕ್ ಮುಕ್ತ ಸಮಾಜಕ್ಕೆ ಪಣ ತೊಡಬೇಕು, ಆಗಲೇ ಪರಿಸರ ದಿನದ ಆಶಯ ಪೂರ್ಣವಾಗುತ್ತದೆ ಎಂದು ಹೇಳಿದರು. ವೃತ್ತ ನಿರೀಕ್ಷಕ ಎಂ ಜಯಕುಮಾರ್ ಪರಿಸರ ರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ ಎಂದರು. ಮಾನವ ಬಂಧುತ್ವ ವೇದಿಕೆ ಸಂಚಾಲಕ ಸುಭಾಷ್ ಮಾದ್ರಹಳ್ಳಿ, ಪರಿಸರ ಮತ್ತು ಮಾನವ ನಡುವೆ ಅವಿನಾಭಾವ ಸಂಬಂಧವಿದೆ, ಸುಸ್ಥಿರ ಅಭಿವೃದ್ಧಿ, ವನ್ಯಜೀವಿ ರಕ್ಷಣೆಯ ಪರಿಕಲ್ಪನೆ ಪರಿಸರ ದಿನದ ಮೂಲ ಉದ್ದೇಶವೆಂದರು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಹುತಾತ್ಮ ಶ್ರೀನಿವಾಸ್, ಮಧುಕರ ಶೆಟ್ಟಿ ಹಾಗೂ ವಿಶಾಲಾಕ್ಷಿ ದೇವಿ ಅವರ ಹೆಸರಿನಲ್ಲಿ ಸಸಿ ನೆಡಲಾಯಿತು.
ಈ ದಿನ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ಸಾಹೇಬರನ್ನ ನಾವು ಕೇಳ್ಕೊಂಡು, ಸರ್ ಈ ಥರ ನಿಮ್ಮ ಪೊಲೀಸ್ ಠಾಣೆಯಲ್ಲಿ ಗಿಡಗಳಾಗ್ತೀವಿ ಅಂತ ಸಾಹೇಬರು ನಮಗೆ ಅನುಮತಿ ಕೊಟ್ಟರು. ಆಮೇಲೆ ಎ ಸಿ ಎಫ್ ಸಾಹೇಬರು ಬರ್ತಾರೆ ಅಂತ ಕೇಳಿದ್ರು, ಅವರು ಬರ್ತಾರೆ ಸರ್ ಅಂತ ಹೇಳಿದ್ರು. ನಮ್ಮ ಸುರೇಶ್ ಕುಮಾರ್ ಸಾಹೇಬರು ನಮಗೆ ಬಂದು ಇವತ್ತು ಕಾರ್ಯಕ್ರಮನ ಯಶಸ್ವಿ ಮಾಡಿಸ್ಕೊಡ್ತಾರೆ. ಆದ್ದರಿಂದ ನಮ್ಮ ಸಾಹೇಬರುಗಳಿಗೆ ಇನ್ನು ಯಾವುದೇ ಸಾಹೇಬರು ಬರಲಿ, ಅವರು ಇವತ್ತು ನೆನಪಿಗಾಗಿ ನಮ್ಮ ಮಧುಕರ್ ಶೆಟ್ಟಿ ಸಾಹೇಬರು ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಕರ್ತವ್ಯ ನಿರ್ವಹಿಸೋಗಿದ್ರು. ಅವರು ನಿಷ್ಠಾವಂತ ಅಧಿಕಾರಿಗಳಾದಕ್ಕೆ ಅವ್ರಿಗೆ ನಾವು ಒಂದು ಅವ್ರ ನೆನಪಿಗಾಗಿ ಇವತ್ತು ಗಿಡ ನೆಡ್ತಾ ಇದ್ದೀವಿ.
ನೆಕ್ಸ್ಟ್ ಬನ್ನಿ.
ಹಾಗೆಯೇ ನಮ್ಮ ಅಂಬೇಡ್ಕರ್ ಸಾಹೇಬ್ರವರು ಸಂವಿಧಾನ ತಂದವರು, ಅವ್ರ ಹೆಸರಿನಲ್ಲಿ ಒಂದು ಗಿಡನ ಇವತ್ತು ನೆಡ್ತಾ ಇದ್ದೀವಿ. ಆಮೇಲೆ ನಮ್ಮ ಮೈಸೂರು ಮಹಾರಾಣಿಯವರು ವಿಶಾಲಾಕ್ಷಿ ದೇವಿ ಅವರು ತೀರೋಗ್ಬಿಟ್ಟಿದ್ದಾರೆ, ಅವ್ರ ಹೆಸರಿನಲ್ಲೂ ಸಹ ಒಂದು ಗಿಡ ಕಾರ್ಯಕ್ರಮ ನೆಡುತ್ತೆ ಇವತ್ತು ನೆಟ್ಟಿದ್ದೇವೆ.
ತಗಪ್ಪ ಟೀ ತಗೋರೋ. ಹೇಳೋದಲ್ಲ, ಹೇಳಿಲ್ಲ ಹೇಳು. ಎಷ್ಟ
ಆಮೇಲೆ ನಮ್ಮ ಶ್ರೀನಿವಾಸ್ ಸಾಹೇಬರು.
ಎಷ್ಟು ತಗೋ.